ನಿಮಗೇನಾದ್ರೂ ಆಸೆ ಇತ್ತಾ ನಾನು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತ?
ನಾನು ಆ್ಯಕ್ಚುಲಿ ನಾನು ಆ್ಯಕ್ಚುಲಿ ಒಂದು ಬಿ ಕಾಮ್ ಮಾಡಿ ಒಂದು ಬ್ಯಾಂಕಿಗೆ ಸೇರ್ಕೊಳ್ಳೋಣ ಅನ್ನೋ ಒಂದು ಒಂದೊಂದು ತಲೆಯಲ್ಲಿ ಇದ್ದಿದ್ದೆ. ಯಾಕೆ ಅವತ್ತು ಒಂದು ಹೈಸ್ಕೂಲ್ ಏಜಿಗೆ ನೀನು ಜಾಸ್ತಿ ನಾನು ಯೋಚನೆ ಮಾಡಿರಲಿಲ್ಲ.
ಹ್ಮ್ ಹ್ಮ್
ಅವಾಗ ಬ್ಯಾಂಕ್ ಕೆಲಸ ಅಂದರೆ ಏನೋ ಒಂಥರ ದೊಡ್ಡ ಕೆಲಸ ಇದ್ದಾಗೆ.
ಹೌದು ಹೌದು ಹ್ಮ್
ಆಗ ಸರಿ ತಂದೆ ಇದ್ಕೊಂಡು ಇಲ್ಲ ಇಲ್ಲ ನೀನು ಇದನ್ನೇ ಮಾಡಬೇಕು, ಯಾಕೆಂದರೆ ನಾನು ನಿನಗೆ ಇದರಲ್ಲಿ ನನ್ನ ನನಗಿಂತ ಮತ್ತೆ ನಿನಗೆ ಸ ಇದರ ಬಗ್ಗೆ ನಾಲೆಜ್ ಕೊಡೋರು ಯಾರೂ ಇಲ್ಲ, ಕಲ್ತಿಸ್ಗೆಲ್ಲ ಕಲ್ತು.
ಹ್ಮ್ ಹ್ಮ್
ಯಾಕಂದರೆ ತಂದೆ ಇನ್ನೂ ಒಂದು ಏನು ಮಾಡಿದರು, ಪ್ರಜಾಮತದಲ್ಲಿ ಆರ್ಟಿಕಲ್ಸ್ ಬರೆಯೋರು, ಅಂಕಗಳಲ್ಲಿ ಅದೃಷ್ಟ, ರತ್ನಗಳ ಬಗ್ಗೆ, ನ್ಯೂಮರಾಲಜಿ ಬಗ್ಗೆ, ಪವಿತ್ರ ತುಳಸಿ ಬಗ್ಗೆ, ಐಶ್ವರ್ಯ ದೇವತೆ ಅಂತ, ಸೊ ಮೈಥಲಾಜಿಕಲ್ ಬಗ್ಗೆ ಪ್ಲಸ್ ಜ್ಯೋತಿಷಾಸ್ತ್ರದ ಬಗ್ಗೆ.
ವಾವ್. ಹ್ಮ್ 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 ಹ್ಮ್
ಅದರಿಂದ ಏನು ಮಾಡಿದ್ರು, ಅದ್ರಲ್ಲಿ ಬರ್ತಕ್ಕಂಥ ಆರ್ಟಿಕಲ್ನೆಲ್ಲ ಕ್ರೋಢೀಕರಿಸಿ ಇನ್ನೂ ಒಂದಷ್ಟು ಆ್ಯಡ್ ಮಾಡಿ ಅವರೇ ಒಂದು ಇಪ್ಪತ್ತು ಇಪ್ಪತ್ತೈದು ಪುಸ್ತಕ ಬರೆದ್ರು.
ಹ್ಮ್
ಇವತ್ತು ಕೂಡ ಯಾವುದೇ ಶಾಸ್ತ್ರಿಕನಿಗೆ ಜ್ಯೋತಿಷ್ಯದಲ್ಲಿ ಒಂದು ಕುಂಡ್ಲಿ ಮಾಡಬೇಕಾದ್ರೆ ಲಗ್ನ ಅಂತಿರುತ್ತೆ.
ಹ್ಮ್
ಆ ಲಗ್ನ ಕಂಡುಹಿಡಿಬೇಕಾದ್ರೆ ಭಾಳ ಕಷ್ಟಪಡಬೇಕು, ಸುಮಾರು ಒಂದು ಮುಕ್ಕಾಲು ಗಂಟೆ ಒನ್ ಅವರ್ ಕಷ್ಟಪಡೋರು ಹಳೇ ಪೂರ್ವಿಕ ಅಸ್ಟ್ರಾಲಜರ್ಗಳು, ಶಾಸ್ತ್ರಿಗಳು ಎಲ್ಲರೂ ಕೂಡ.
ಹ್ಮ್
ಅವರಿಗೆ ಬಹಳ ಒಂದು ನಿಮಿಷದಲ್ಲಿ ಕಂಡುಹಿಡಬೇಕು ಅಂತ ನನ್ನ ತಂದೆ ಆ ಪುಸ್ತಕ ಒಂದೇ ನಿಮಿಷದಲ್ಲಿ ಲಗ್ನ ಸಾಧಿಸಿ ಅನ್ನೋದನ್ನ ಗ್ರಂಥನ ಎಪ್ಪತ್ತಾರಲ್ಲೇ ಪ್ರಿಂಟ್ ಮಾಡಿ ಎಲ್ಲ ಶಾಸ್ತ್ರಿಕರಿಗೂ ಇವತ್ತುವರೆಗೂ ಕೂಡ ಯಾವುದೇ ಶಾಸ್ತ್ರ ಕಲಿಯೋರ್ಗೂ ಕೂಡ ಅದೇ ಬೇಸಿಕ್ ಗ್ರಂಥ.
ಹ್ಮ್
ಅಂದರೆ ಒಂದು ಲಗ್ನ ಅಂತ ಏನು ಕಂಡುಹಿಡಿತೀವಿ ನಾವು ಕುಂಡ್ಲಿನಲ್ಲಿ, ಆ ಕಂಡುಹಿಡಿಯೋದನ್ನು ಒಂದು ನಿಮಿಷದಲ್ಲಿ ಕಂಡುಹಿಡಿಬೋದು. ಅದನ್ನು ಪ್ರಪಂಚದಲ್ಲಿ ಎಲ್ಲೇ ಹುಟ್ಟಲಿ, ಯಾವುದೇ ದೇಶದಲ್ಲಿ ಹುಟ್ಟಲಿ, ಯಾವುದೇ ಸಮಯದಲ್ಲಿ ಹುಟ್ಟಲಿ, ಆ ಸ್ಥಳದ ಲ್ಯಾಟಿಟ್ಯೂಡು ಲ್ಯಾಂಜಿಟ್ಯೂಡು ಆ ದಿನದ ಒಂದು ನಿಮಿಷದಲ್ಲಿ ಮಾಡುವಂಥದ್ದು ಕೆಲಸ. ಅದನ್ನೇ ಇವತ್ತು ಆಲ್ಮೋಸ್ಟ್ ಎಲ್ಲ ಕಂಪ್ಯೂಟರ್ಗಳಲ್ಲೂ ಕೂಡ ಅದೇ ಸಾಫ್ಟ್ವೇರ್ಗಳನ್ನ ಆ್ಯಡ್ ಮಾಡ್ಕೊಂಡಿದ್ದಾರೆ, ನಡೀತಾ ಇದೆ ಸಾಫ್ಟ್ವೇರ್, ಅಸ್ಟ್ರಾಲಜಿ ಸಾಫ್ಟ್ವೇರ್ಗಳೆಲ್ಲ ಉಪಯೋಗಿಸ್ಕೊತಾ ಇದ್ದಾರೆ, ಬಳಸ್ಕೊತಾ ಇದ್ದಾರೆ. ಒಂದು ಸರಿ ತಂದೆಯವರು ತುಳಸಿ, ಪವಿತ್ರ ತುಳಸಿ, ಐಶ್ವರ್ಯವತೆ ಮಹಾಲಕ್ಷ್ಮಿ, ಮಾರ್ಕಂಡೇಯ ಜ್ಯೋತಿಷ್ಶಾಸ್ತ್ರ ಅಂತ ಮಾರ್ಕಂಡೇಯ ಋಷಿಗಳದ್ದು ದೊಡ್ಡ ಪುಸ್ತಕ ಒಂದು, ಇಪ್ಪತ್ತೇಳು ನಕ್ಷತ್ರದ ಬಗ್ಗೆ ಸಮಗ್ರವಾದಂಥ ಒಂದು ವಿವರಣೆ ಕೊಡುವಂಥ ನಕ್ಷತ್ರ ಜಾತಕ.
ಹ್ಮ್
ಸಂಖ್ಯಾಶಾಸ್ತ್ರಿಗಳಲ್ಲಿ ಯಾಕೆ ಸಂಖ್ಯೆಯನ್ನು ಯಾವ ರೀತಿ ಬಳಸೋದು ಉಪಯೋಗ ಆಗುತ್ತೆ ಅದನ್ನು ನೋಡಿ ಅನೇಕ ಜನ ಸಂಖ್ಯಾಶಾಸ್ತ್ರ ಪ್ರವೀಣರಾದರು. ಆ ಸಂಖ್ಯಾಶಾಸ್ತ್ರದಲ್ಲಿ ಯಾವ ಯಾವ ರೀತಿ ಅಳವಡಿಸ್ಕೋಬೋದು ಮದುವೆಗಾಗಲಿ ಪ್ರತಿಯೊಂದಕ್ಕಾಗಲಿ ಅನ್ನೋದನ್ನು ಅದನ್ನು ತೋರಿಸ್ಕೊಟ್ರು.
ಓಕೆ. ಹ್ಮ್ ಹ್ಮ್ ಹ್ಮ್
ರತ್ನಗಳ ನಮ್ಮ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ, ನವರತ್ನಗಳು, ನವರತ್ನಗಳಿಂದ ಉಪಯೋಗ ಏನು, ಅದರಿಂದ ಇದ್ರೇನು, ನವರತ್ನಗಳಿಂದ ಕಾಯಿಲೆ ಗುಣ ಮಾಡ್ಬೋದಾ, ಅದು ಕಲರ್ ಸೈಕಾಲಜಿ ಅದ್ರ ಬಗ್ಗೆ ಒಂದು ಪುಸ್ತಕ ಬರೆದ್ರು.
ಹ್ಮ್ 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 ಓಕೆ.
ಫೇಸ್ ರೀಡಿಂಗ್ ಬಗ್ಗೆ ಒಂದು ಪುಸ್ತಕ ಬರೆದ್ರು. ಹಸ್ತದಲ್ಲಿ ಹಣೆ ಬರಹ ಅಂತ ಕೈ ಬಗ್ಗೆ. ಸೊ ಅವ್ರದ್ದೆಲ್ಲ ಏನಾಗಿತ್ತು ಅಂದರೆ ತಂದೆಯವ್ರದ್ದು ಮೇನ್ ಇದ್ದಿದ್ದೇ ಒಂದು, ಅವ್ರು ಬಂದಿದ್ದೇ ಸೈಂಟಿಫಿಕ್ಕು ಟೆಕ್ನಿಕಲ್ ಬ್ಯಾಕ್ಗ್ರೌಂಡಿಂದ.
ಹ್ಮ್
ಆದರೆ ಈ ಸತ್ಯಾಸತ್ಯತೆಯನ್ನು ತಿಳ್ಕೋಬೇಕು ಜ್ಯೋತಿಷ್ಶಾಸ್ತ್ರದಲ್ಲಿ ಎಷ್ಟು ಮಟ್ಟಿಗೆ ನಿಜ.
ಹ್ಮ್ ಹಾ
ಅದರಿಂದ ಏನು ಮಾಡಿದ್ರೆ ಅವರು ಅದನ್ನು ದಿ ಭಾಳ ಇನ್ ಡೀಪಾಗಿ ಅದನ್ನು ಅಧ್ಯಯನ ಮಾಡಿ ಆಳವಾಗಿ ಅದರ ಸಾಕಷ್ಟು ಯಶಸ್ಸನ್ನು ಕಂಡರು.
ಹ್ಮ್
ಸೊ ಅವರು ಬೆಳಗ್ಗೆ ಇಂದ ರಾತ್ರಿವರೆಗೂ ಸುಮಾರು ಪ್ರತಿದಿನ ಏನಿಲ್ಲ ಅಂದರೂ ಕೂಡ ಒಂದು ಅರವತ್ತರಿಂದ ಎಂಬತ್ತು ಜನನ ಕನ್ಸಲ್ಟ್ ಮಾಡೋರು, ಒಂದು ಶಾಸ್ತ್ರ ಹೇಳ್ತಾ ಇದ್ದಿರ್ತಕ್ಕಂಥದ್ದು.
ಹ್ಮ್
ಪ್ಲಸ್ ಈ ಒಂದು ಅಸ್ಟ್ರಾಲಜಿ ಕ್ಲಾಸಸ್ ನಡೆಸ್ತಾ ಇದ್ದಿದ್ದು. ಸೊ ಇದಾದ ನಂತರ ನಾವೇನು ಮಾಡಿದ್ವಿ, ನಾನು ಇದನ್ನು ತಂದೆ ಜೊತೆ ಎಂಬತ್ತೆಂಟರಿಂದ ತೊಂಬತ್ತ್ಮೂರನೇ ಇಸ್ವಿವರೆಗೂ ತಂದೆ ಜೊತೆ ಅಧ್ಯಯನ ಪ್ರಾರಂಭ ಮಾಡಿ ಜೊತೆಯಲ್ಲೇ ಶಾಸ್ತ್ರ ಹೇಳೋಕ್ಕೆ ಶುರು ಮಾಡಿದ್ವಿ. ಸೊ ನಮ್ಮದು ಎರಡು ಕಡೆ ಕಚೇರಿ ಇತ್ತು, ಸಜ್ಜನರಾವ್ ಸರ್ಕಲ್ನಲ್ಲಿ ಮತ್ತು ನಮ್ಮ ಜಯನಗರ. ಈ ನಮ್ಮ ಜಯನಗರದ ಆಫೀಸು ಐವತ್ತು ವರ್ಷ ಇವತ್ತಿಗೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿ ವಿಜಯದಶಮಿ ದಿವಸ ಶುರುವಾಗಿದ್ದು, ಈಗ ಅದು ಐವತ್ತು ವರ್ಷ ಕಂಪ್ಲೀಟ್ ಆಯಿತು ಆ ಆಫೀಸ್ಗೆ.
ಹ್ಮ್ ಹ್ಮ್
ಆಫೀಸಲ್ಲಿ ತಂದೆ ತಂದೆ ನಂತರ ತೊಂಬತ್ತ್ಮೂರನೇ ಇಸ್ವಿಯಿಂದ ಈಗ ನಾನೇ ನೋಡ್ಕೋತಾ ಇದ್ದೀನಿ ಕಂಪ್ಲೀಟಾಗಿ.
ಓಕೆ.
ನನ್ನ ಜೊತೆ ನನ್ನ ಸಹೋದರ ಅವರು ಕೂಡ ಬಿ ಎ ಮಾಡಿ, ಅವ್ರಿಗೂ ಕೂಡ ತಂದೆಯವರು ಅದನ್ನೇ ಹೇಳಿದ್ದು.
ಹ್ಮ್ ಹ್ಮ್
ಸೊ ಅವ್ರಿಗೂ ಕೂಡ ವಾಸ್ತು ಹೇಳಿಕೊಟ್ಟು ಕಂಪ್ಲೀಟ್ ವಾಸ್ತುನೀಗ ಅವರೇ ನೋಡ್ಕೋತಾರೆ. ಮುಂಚೆ ನಾನು ನೋಡ್ಕೋತಾ ಇದ್ದೆ.
ಓಕೆ. ಹ್ಮ್ ಹ್ಮ್
ನನ್ನ ತಂದೆ ಮೀನಾಕ್ಷಿ ದೇವಸ್ಥಾನ ಹುಳುಮಾವಿನಲ್ಲಿರ್ತಕ್ಕಂಥದ್ದು, ಈ ಥರ ಅನೇಕ ದೇವಸ್ಥಾನಗಳನ್ನ ತಂದೆಯವರು ವಾಸ್ತು ಮಾಡಿದ್ರು. ಅದಾದಮೇಲೆ ನಾನು ಅನೇಕ ದೇವಸ್ಥಾನಗಳನ್ನ ಮಾಡಿದ್ವಿ. ಅದು ಈಗಲೂ ಕೂಡ ನಡೀತಾನೆ ಇದೆ. ನಿರಂತರವಾಗಿ ವಾಸ್ತು ಮಾಡೋದು. ಆ ದೇವಸ್ಥಾನಕ್ಕೆ ಏನು ಬೇಕು ಉಚಿತವಾಗಿ ನಾವು ಎಲ್ಲೇ ದೇವಸ್ಥಾನ ಇರಲಿ, ನಾವು ನನ್ನ ಬ್ರದರ್ ಇಬ್ಬರೂ ಹೋಗಿ ಉಚಿತವಾಗಿ ಅದಕ್ಕೆ ಯಾವ್ಯಾವ ರೀತಿ ಸಲಹೆ ಬೇಕು, ಅದಕ್ಕೆ ಯಾವ ರೀತಿ ಮಾಡಿದ್ರೆ ಒಳ್ಳೆಯದಾಗುತ್ತೆ ಆ ದೇವಸ್ಥಾನನ, ಎಷ್ಟೋ ದೇವಸ್ಥಾನಗಳಿಗೆ ಮತ್ತೆ ಜೀವ ಪುನರ್ಜೀವನ ಕೊಟ್ಟು ಮಾಡಿ ಅದಕ್ಕೆ ಎಲ್ಲವೂ ಮಾಡಿದ್ದೀವಿ. ಸೊ ಅದು ನಡೀತಾ ಇರುತ್ತೆ.
ಹ್ಮ್
ಅಸ್ಟ್ರಾಲಜಿ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಇಲ್ಲಿವರೆಗೂ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪ್ರತಿನಿತ್ಯ ಸುಮಾರು ಒಂದು ಮೂವತ್ತರಿಂದ ನಲ್ವತ್ತು ಜನಕ್ಕೆ ಪ್ರತಿದಿನ ಶಾಸ್ತ್ರ ಸಲಹೆ ನೀಡ್ತಾ ಇದ್ದೀನಿ.
ಹ್ಮ್
ಅಂದರೆ ಜ್ಯೋತಿಷ್ಶಾಸ್ತ್ರ, ಪಾಮಿಸ್ಟ್ರಿ, ಹಸ್ತ ಸಾಮುದ್ರಿಕೆ, ರತ್ನ ಸಲಹೆ ಮಾಡ್ತಕ್ಕಂಥದ್ದು, ಕಂಪ್ನಿಗಳಿಗೆ ಮಕ್ಕಳಿಗೆ ಹುಟ್ಟ ಮಕ್ಕಳಿಗೆ ಹೆಸರು ಕೊಡ್ತಕ್ಕಂಥದ್ದು, ವಧುವರ ಸಾಲಾವಳಿ ನೋಡ್ತಕ್ಕಂಥದ್ದು, ಗಂಡು ಹೆಣ್ಣು ಮ್ಯಾಚಿಂಗು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅದರಲ್ಲಿ ಈಗ ನಮ್ಮ ಕಾಂಪಿಟ್ ಜಾಸ್ತಿ ಇದು ಬರ್ತಕ್ಕಂಥದ್ದು ಏನಂದರೆ, ಈಗಿನ ಮಕ್ಕಳಿಗೆ ಯಾವ ವಿದ್ಯೆಗೆ P U C S L ಸಿನಲ್ಲೇ eighth ನೈನ್ತಲ್ಲೇ ಅವ್ರಿಗೆ ಯಾವ ವಿದ್ಯೆ ಕೊಡಿಸಿದ್ರೆ ಒಳ್ಳೆಯದಾಗುತ್ತೆ, ಕಾಮರ್ಸ್ಗೆ ಹಾಕ್ಬೇಕಾ, ಸೈನ್ಸ್ ಬ್ಯಾಕ್ಗ್ರೌಂಡಾ, ಆರ್ಟ್ಸಾ, ಅಥವಾ ಅದು ಬಿಟ್ಟು ಬೇರೆ ಏನಾದರೂ ಹಾಕ್ಬೇಕಾ, ಅದನ್ನು ಫಸ್ಟ್ ಈಗ ಬಂದು ಕೇಳೋದೇ ಅದು.
ಹ್ಮ್ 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 ಅದು ಪ್ರೆಡಿಕ್ಟ್ ಮಾಡ್ತೀರಾ? ಹ್ಮ್ ಹ್ಮ್
ಮಕ್ಕಳನ್ನ ಸರ್ ಏಯ್ತಿಂದನೇ ಸ್ಕೂಲಲ್ಲಿ ಕೇಳ್ತಾ ಇದ್ದಾರೆ, ನಾವು ಯಾವ ವಿದ್ಯೆಗೆ ಹಾಕಿದ್ರೆ ಒಳ್ಳೆಯದಾಗ್ತದೆ.
ಹ್ಮ್ ಹ್ಮ್
ಸೊ ಅದನ್ನು ಕೂಡ ನಾವೀಗ ಈಗಿನ ಒಂದು ಇದಕ್ಕೆ ಅದನ್ನು ಯಾವ ರೀತಿ ನಮಗೆ ಗ್ರಹಗಳು ಕೆಲಸ ಮಾಡಿದ್ರೆ ಯಾವ ರೀತಿ ಆ ಮಕ್ಕಳನ್ನ ಹಾಕಿದ್ರೆ ಒಳ್ಳೆಯದಾಗತ್ತೆ.
ಹ್ಮ್
ಸೊ ನನ್ನ ಪೀರಿಯಡಲ್ಲಿ ಹೆಚ್ಚು ಕಡಿಮೆ ಈಗ ನಾನು ಹೇಳಬೇಕು ಅಂತಂದರೆ ಅನೇಕ ಜನ I P S ಆಗಿದ್ದಾರೆ, I A S ಆಗಿದ್ದಾರೆ, ಕೆ ಎ ಎಸ್ ಆಗಿದ್ದಾರೆ, ನೂರಾರು ಜನ ಡಾಕ್ಟರ್ಗಳಾಗಿದ್ದಾರೆ, ಇಂಜಿನಿಯರಿಂಗ್ ಅಂತ ಲೆಕ್ಕ ಇಲ್ಲದಷ್ಟಿದ್ದಾರೆ, ಜಡ್ಜ್ಗಳಾಗಿದ್ದಾರೆ. ಹುಟ್ಟ ಮಕ್ಕಳಿಗೆ ಹೇಳ್ತಾ ಇದ್ದೆ, ಇವ್ರನ್ನ ಎಲ್ಲ ಓದಿಸಿ ಜಡ್ಜ್ ಆಗ್ತಾರೆ ಅಂತ.
ಹ್ಮ್ ಹ್ಮ್
ಇವತ್ತು ನಾಲ್ಕೈದು ಜನ ಜಡ್ಜ್ ಇದ್ದಾರೆ. ಸೊ ಅದು ಒಂದು ಕ್ರೆಡಿಟ್.
ಓ
ಯಾಕೆ ಅಂದರೆ ಒಂದು ಅದರಲ್ಲಿ ನಾವು ಶಾಸ್ತ್ರದಲ್ಲಿ ಸಂಶೋಧನೆ ಮಾಡಿದ್ದೀವಿ, ರಿಸರ್ಚ್ ಮಾಡಿದ್ದೀವಿ.
ಹ್ಮ್
ಈ ಗ್ರಹ ಹೀಗಿದ್ರೆ ಹೀಗೆ ಕೊಡುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.